ಕೆಲವೇ ತಿಂಗಳುಗಳ ಮುನ್ನ ಅಧಿಕಾರಕ್ಕೆ ಬಂದಿರುವ ಮಧ್ಯಪ್ರದೇಶ ಬಿಜೆಪಿ ಸರ್ಕಾರದಲ್ಲಿ ಭಿನ್ನಮತ ಭುಗಿಲೆದ್ದಿದೆ. ಸಚಿವ ನಗರ ಸಿಂಗ್ ಚೌಹಾಣ್ ಹಾಗೂ ಸಂಸದೆಯಾಗಿರುವ ಪತ್ನಿಯ ಜೊತೆ ರಾಜೀನಾಮೆಗೆ ಮುಂದಾಗಿದ್ದಾರೆ. ಕಾಂಗ್ರೆಸ್ನಿಂದ ಬಿಜೆಪಿಗೆ ಪಕ್ಷಾಂತರವಾಗಿ ಮುಖ್ಯಮಂತ್ರಿಯಾಗಿರುವ ರಾಮ್ ನಿವಾಸ ರಾವತ್ ಎಂಬುವರಿಗೆ ತಮ್ಮ ಒಂದು ಖಾತೆಯನ್ನ ನೀಡಿರುವುದಕ್ಕೆ ನಗರ್ ಸಿಂಗ್ ಚೌಹಾಣ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜೀನಾಮೆಯ ಭಿನ್ನಮತ ವ್ಯಕ್ತಪಡಿಸಿದ ನಂತರ ಚೌಹಾಣ್ ಅವರನ್ನ ಹೈಕಮಾಂಡ್ ನಾಯಕರು ದೆಹಲಿಗೆ ಕರೆದೊಯ್ದಿದ್ದಾರೆ. ಒಬಿಸಿಯ ಪ್ರಮುಖ ನಾಯಕರಾಗಿರುವ ಚೌಹಾಣ್ ಲೋಕಸಭೆಯ ಚುನಾವಣೆಯ ಮುನ್ನ ಕಾಂಗ್ರೆಸ್ಗೆ ರಾಜೀನಾಮೆ ನೀಡಿ ಬಿಜೆಪಿ ಸೇರ್ಪಡೆಗೊಂಡಿದ್ದರು. ಆರು ಬಾರಿ ಶಾಸಕರಾಗಿದ್ದ ಚೌಹಾಣ್ ಅವರು ಒಬಿಸಿ ಸಮುದಾಯದ ಪ್ರಮುಖ ನಾಯಕರಾಗಿದ್ದಾರೆ. ರಾವತ್ ಅವರು ಮುಖ್ಯಮಂತ್ರಿ ರಾವತ್ ಸಂಪುಟದಲ್ಲಿ ಕಳೆದ ಹದಿನೈದು ದಿನಗಳ ಹಿಂದಷ್ಟೇ ಸೇರ್ಪಡೆಗೊಂಡಿದ್ದರು. ಕೇವಲ ಎರಡು ದಿನಗಳ ಹಿಂದೆ ಅರಣ್ಯ ಖಾತೆ ನೀಡಲಾಗಿತ್ತು. ಈಗ ಅವರ ಬಳಿ ಇದ್ದ ಪರಿಶಿಷ್ಟ ಕಲ್ಯಾಣ, ಸಾಮಾಜಿಕ ಕಲ್ಯಾಣ ಖಾತೆಯನ್ನ ಕಿತ್ತುಕೊಳ್ಳಲಾಗಿದೆ. ಚೌಹಾಣ್ ಅವರ ಪತ್ನಿ ಅನಿತಾ ಅವರು ರತ್ಲಾಂ ಕ್ಷೇತ್ರದ ಸಂಸದರಾಗಿದ್ದಾರೆ. ತಮ್ಮನ್ನ ಕಡೆಗಣಿಸಿರುವುದನ್ನು ಮುಂದುವರಿಸಿದ ಬಿಜೆಪಿ ಬಿಟ್ಟು ಬೇರೆ ಪಕ್ಷಕ್ಕೆ ಮುಖ ಮಾಡಬೇಕಾಗುತ್ತದೆ ಎಂದು ತಿಳಿಸಿದ್ದಾರೆ. ನಗರ್ ಸಿಂಗ್ ಚೌಹಾಣ್ ಅವರು ಕಾಂಗ್ರೆಸ್ ಪಕ್ಷದಿಂದ ಇದ್ದಾಗ ಮಾಜಿ ಮುಖ್ಯಮಂತ್ರಿ ಕಮಲ್ನಾಥ್ ನಂತರದ ನಾಲ್ಕನೇ ಅತಿ ಮುಖ್ಯ ಹುದ್ದೆಯನ್ನ ಹೊಂದಿದ್ರು.